ತುಮಕೂರು ರೋಡಲ್ಲಿ ಬಂದರೆ ಬೇಜಾರು ಏನಪ್ಪ ಅಂದರೆ ಎಮ್ಸ್ಗಳು ನೋಡಿ, ನಾನು ಮೂವತ್ತರಲ್ಲಿ ಹೋಗ್ತಾ ಇದ್ದೀನಿ. ನೋಡಿ ಸ್ಟೇರಿಂಗ್ ನೋಡಿ ಎಷ್ಟು ಶೇಕ್ ಆಗುತ್ತೆ ಅಂದರೆ ಹಂಗೆ ಕೋಪ ಬರ್ತಾ ಇರುತ್ತೆ. ಇದು ನೆಲಮಂಗ್ಲ ಬಿಟ್ಟಿದ ತಕ್ಷಣ ಅಲ್ಲಿಂದ ಸ್ಟಾರ್ಟ್ ಆದರೆ ತುಮಕೂರು ತನಕ ಇದ್ದೇ ಗೋಳು ಗುರು. ನೋಡಿ ಎಷ್ಟು ಶೇಕ್ ಆಗುತ್ತೆ, ಕ್ಯಾಬಿನ್ ಎಲ್ಲ ಅಲ್ಲಾಡುತ್ತೆ. ಮೊನ್ನೆ ಸಿಸ್ಟಮೇ ಉದುರ್ಬಿಟ್ಟಿತ್ತು ಡಿಸ್ಪ್ಲೇ, ಸರಿಯಾಗಿ ಗಮ್ ಹಾಕಿರ್ಲಿಲ್ಲ, ಫುಲ್ ಇದೇ ಉದುರ್ಬಿಟ್ಟಿತ್ತು. ಇದೊಂದು ಯಾರಾದ್ರೂ ಸರಿ ಮಾಡ್ರಯ್ಯ, ಹೊಸ ಗಾಡಿಗಳಿರ್ತವೆ ಎಲ್ಲ ಉದುರಿ. ಈ ತಿಂಗ್ಳಿಗೆ ಒಂದು ಎರಡು ಟ್ರಿಪ್ ಹೊಡೆದ್ರೆ ಸಾಕು ತುಮಕೂರು ಬೆಂಗಳೂರು, ಏನೆಲ್ಲ ಉದುರು ಬಿಡ್ತಾವೆ ಪಾರ್ಟ್ಸ್ಗಳು. ನನಗೆ ಇಲ್ಲಿ ಬಾಡಿಗೆ ಬಂತಂದ್ರೆ ಇದೊಂದೇ ಫಸ್ಟ್ ನನಗೆ ತುಮಕೂರು ಅಂದರೆ ಇದೇ ನೆನ್ಪು ಬರೋದು. ಸೊ ಆ ರೋಡಲ್ಲಿ ಹಂಗೆ ಹೋಗ್ಬೇಕಲ್ಲಪ್ಪ ಅನ್ನೋದೇ ಬೇಜಾರು. ಹಂಪ್ಸ್ಗಳು ಬರೀ ತುಮಕೂರು ತನಕ, ತುಮಕೂರು ಬಿಟ್ಟು ಮುಂದಕ್ಕೆ ಇಲ್ಲ, ಅಲ್ಲಿಂದ ಆ ಕಡೆ ಚೆನ್ನಾಗೈತೆ ರೋಡು, ಚೆನ್ನಾಗೈತೆ, ಟ್ರಾಫಿಕ್ಕು ಇರಲ್ಲ. ಇಲ್ಲಿ ತನಕ ಯಪ್ಪ ಟ್ರಾಫಿಕ್ ಸಿಟಿಯಲ್ಲಿ ಹೆಂಗಿರುತ್ತೆ ಹಂಗೈತೆ ತುಮಕೂರು ಬರೋ ತನಕ ಜಾಮು. ಇದ್ರ ಬೇರೆ ಅಲ್ಲಲ್ಲಿ ಹಳ್ಳ ದಿಮ್ಮೆ, ನೈಟ್ ಮಲಗಿರ್ತಾರಲ್ಲ, ಬೆಳಗ್ಗೆ ಲಾರಿಗಳು ಎತ್ತಾರೆ, ಅದು ಡೌನಲ್ಲಿ ಪಿಕಪ್ ತಗೊಳ್ಳಲ್ಲ, ನಿಧಾನಕ್ಕೆ ಹೋಯ್ತು, ಅದರಿಂದನೇ ಜಾಮ್ ಆಗೋದು. ಇಲ್ಲಿ ಪರವಾಗಿಲ್ಲ, ಏನು ನಡೀತದೆ. ಒಂಬತ್ತುವರೆ ಟೈಮ್ ಈಗ, ಹೋಗೋಣ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಹೋಗೋಣ, ಅನ್ಲೋಡ್ ಮಾಡಿ. ಆ